ಡ್ರೋನ್ ಪ್ರತಾಪ್ಗೆ ಮೇನ್ ಗೇಟಿಂದ ಹೋಗು ಅಂತ ಹೇಳಿದಾಗ, ಯಾಕಂದರೆ ಅವರು ಕರೆಕ್ಟ್ ಟೈಮಿಗೆ ಬಜಾರ್ ಆಗಿರೋ ಟೈಮಲ್ಲಿ ಬಂದಿಲ್ಲ, ಎಲ್ಲರೂ ಬಂದು ವೇಟ್ ಮಾಡ್ತಾಯಿದ್ರು. ಆಮೇಲೆ ಕಿಚ್ಚ ಸುದೀಪ್ ಅವರು ಟಿವಿಯಲ್ಲೂ ಬಂದಾಗ ಕೂಡ ಅವರು ಇನ್ನೂ ಮೈಕ್ ಧರಿಸಿಲ್ಲ, ಹಂಗೆ ಗಡಿಬಿಡಿಯಲ್ಲಿ ಓಡಿ ಬಂದಿದ್ದಾರೆ. ಅಷ್ಟು ಸೀರಿಯಸ್ನೆಸ್ ಇಲ್ವಾ, ಹಂಗೆ ಹಿಂಗೆ ಅಂತ ಫುಲ್ ಹೋಗೋದು ಉಪ್ಪಿನಕಾಯಿ ಹಾಕಿದ್ರು. ಆಮೇಲೆ ವಿನಯ್ ಕೂಡ ಫಸ್ಟ್ ಬಂದ, ಆಮೇಲೆ ಡ್ರೋನ್ ಪ್ರತಾಪ್ ಲಾಸ್ಟಲ್ಲಿ ಬಂದ. ಇಬ್ಬರಿಗೂ ಸರಿಯಾಗಿ ಕ್ಲಾಸ್ ತಗೋತಾರೆ, ಸೀರಿಯಸ್ ಇಲ್ಲ ನೀವು, ಹಂಗಿಲ್ಲ ಹಂಗಿಲ್ಲ ಅಂತ. ಇಲ್ಲಿ ಡ್ರೋನ್ ಪ್ರತಾಪ್ ಅವರು ನೀವು ಮುದ್ದೆನೂ ಮಾಡಿದ್ರಿ, ಬೇಕಂತ ರೂಲ್ಸ್ ಬ್ರೇಕ್ ಮಾಡ್ತಿದ್ರೆ, ಅಂದರೆ ನೀವೇ ಎಲ್ಲ ಬರ್ಕೊಂಡ್ಬಿಟ್ಟಿದ್ದಾರೆ ರೂಲ್ಗಳನ್ನು, ಹಂಗೆ ಹಿಂಗೆ ಅಂತ ಕಿಚ್ಚ ಸುದೀಪ್ ಫುಲ್ ಉಗೀತಾ ಇದ್ದಾರೆ. ಇಲ್ಲಿ ಡ್ರೋನ್ ಪ್ರತಾಪ್ ಅವರು ಅಳ್ತಾ ಇದ್ದಾರೆ, ಸಾರಿ ಸರ್, ಇನ್ನೊಂದು ಸರ್ತಿ ಈ ಥರ ಏನೂ ಆಗಲ್ಲ, ತುಂಬ ಸೀರಿಯಸ್ ಆಗಿ ತಗೋತೀವಿ. ಇದು ಹಿಂಗೆ ಹೇಳ್ತೀರಾ, ಮತ್ತೆ ನೆಕ್ಸ್ಟ್ ಅದೇ ತಪ್ಪು ಮಾಡ್ತೀರಾ. ಇಂಗ್ಲೀಷಲ್ಲಿ ಮಾತಾಡ್ಬೋದು, ಇಂಗ್ಲೀಷ್ನಲ್ಲಿ ಮಾತಾಡ್ತೀರಾ, ಫುಲ್ಲು ರೂಲ್ಸ್ ಬ್ರೇಕ್ ಮಾಡ್ತೀರಾ. ಗ್ಯಾಸ್ ಆಫ್ ಮಾಡಿದ್ರು ಮತ್ತೆ ಮುದ್ದೆ ಆದಮೇಲೆ ನೆಕ್ಸ್ಟು ಹೋಗಿ ಸಂಗೀತ ನೀವು ಅದೇ ಕಿಚನ್ ರೂಮಲ್ಲಿ ಮತ್ತೆ ಅದೇ ಒಂದು ತಪ್ಪನ್ನು ಮಾಡಿದರೆ, ಕಂಪ್ಲೀಟಾಗಿ ರೂಲ್ಸ್ ಬ್ರೇಕ್ ಮಾಡ್ತಿದ್ರೆ ನಿಮಗೆ ಭಯ ಇಲ್ಲ, ಇದು ನಿಮ್ಮ ಮನೆ ತಿಳ್ಕೊಂಡಿದ್ರೆ ಹಂಗೆ ಹಿಂಗೆ ಅಂತ ಬೈತಿದ್ದಾರೆ. ಡ್ರೋನ್ ಪ್ರತಾಪ್ ಅವರು ಅಳ್ತಾ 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 ಕಿಚ್ಚ ಸುದೀಪ್ ಅವ್ರ ಮುಂದೆ ಸಾರಿ ಕೇಳ್ತಾ.